Hi friends, welcome to the my channel. ಇಂದು ನಿಮಗೆ ಕ್ಯಾಪ್ಕಟ್ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡುವ ಕಂಪ್ಲೀಟ್ ಪ್ರೊಸೆಸನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಇದು ಎಡಿಟಿಂಗ್ಗೆ ಬಿಗಿನರ್ಸ್ ಇರಲಿ ಅಥವಾ ಪ್ರೋ ಇರಲಿ, ಕ್ಯಾಪ್ಕಟ್ ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ. ಆದ್ದರಿಂದ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಗೈಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಫ್ರೆಂಡ್ಸ್, ಮೊದಲೇದಾಗಿ ನಿಮ್ಮ ಫೋನಲ್ಲಿ ಕ್ಯಾಪ್ಕಟ್ನ ಡೌನ್ಲೋಡ್ ಮಾಡಬೇಕಂದ್ರೆ ಡೈರೆಕ್ಟಾಗಿ ಹೋಗಿ ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡಿದರೆ ಸಿಗೋದಿಲ್ಲ. ಸರ್ಚ್ ಮಾಡಿದರೆ ನೀವು ಮೊದಲೇದಾಗಿ ಪವರ್ ವಿ ಪಿ ಎನ್ನ ಕನೆಕ್ಟ್ ಮಾಡ್ಕೋಬೇಕು. ಪವರ್ ವಿ ಪಿ ಎನ್ನ ಕನೆಕ್ಟ್ ಮಾಡಿಕೊಂಡು ಆಮೇಲೆ ಪ್ಲೇಸ್ಟೋರಲ್ಲಿ ಸರ್ಚ್ ಮಾಡಿದರೆ ನಿಮಗೆ ಕ್ಯಾಪ್ಕಟ್ ಪ್ರೋ ವಿಡಿಯೋ ಎಡಿಟರ್ ಸಿಗುತ್ತೆ. ಡೈರೆಕ್ಟ್ ಹೋಗಿ ಸರ್ಚ್ ಮಾಡಿದರೆ ಸಿಗೋದಿಲ್ಲ. ಆದ್ದರಿಂದ ನೀವು ಪವರ್ ವಿ ಪಿ ಎನ್ನ ಡೌನ್ಲೋಡ್ ಮಾಡ್ಕೊಳ್ಳಿ ಪ್ಲೇಸ್ಟೋರಿಂದ. ಡೌನ್ಲೋಡ್ ಮಾಡ್ಕೊಂಡ ತಕ್ಷಣ ಪವರ್ ವಿ ಪಿ ಎನ್ನ ಕನೆಕ್ಟ್ ಮಾಡ್ಕೊಳ್ಳಿ. ನಾನು ಇವಾಗ ಕನೆಕ್ಟ್ ಮಾಡ್ಕೊತಿದ್ದೀನಿ. ನೀವು ಬೆ ಡೈರೆಕ್ಟ್ ಹೋಗಿ ಕನೆಕ್ಟ್ ಮಾಡ್ಕೊಂಡು ಹೋದರೆ ಮಾತ್ರ ಪ್ಲೇಸ್ಟೋರಲ್ಲಿ ಸರ್ಚಲ್ಲಿ ವಿಡಿಯೋ ಕ್ಯಾಪ್ಕಟ್ ಎಡಿಟರ್ ಸಿಗುತ್ತೆ. ಆದ್ದರಿಂದ ನೀವು ಪವರ್ ವಿ ಪಿ ಎನ್ನ ಡೌನ್ಲೋಡ್ ಮಾಡಿಕೊಂಡು ಸಿಂಗಾಪುರ್ ಸರ್ವರ್ಗೆ ಕನೆಕ್ಟ್ ಮಾಡ್ಕೊಳ್ಳಿ. ಇವಾಗ ಕನೆಕ್ಟ್ ಆಗ್ತಿದೆ, ಕನೆಕ್ಟ್ ಆಯಿತು. ಪ್ಲೇಸ್ಟೋರ್ಗೆ ಹೋಗಿ ಇಲ್ಲಿ ನೀವು ಸರ್ಚ್ ಬಾರಲ್ಲಿ CapCut Pro two thousand twenty five pro ನೀವು ಅಂತ ಸರ್ಚ್ ಮಾಡಿ. ಇಲ್ಲಿ ಫಸ್ಟ್ ಆಪ್ಷನ್ ಸರ್ಚ್ ಮಾಡಿ. ಸರ್ಚ್ ಮಾಡಿದರೆ ನಿಮಗೆ ಡೈರೆಕ್ಟಾಗಿ ಕ್ಯಾಪ್ಕಟ್ ಏನಿದೆ ಅದು ನಿಮಗೆ ಇಲ್ಲಿ ಸಿಗುತ್ತೆ. ನೋಡ್ಬೋದು, ಕ್ಯಾಪ್ಕಟ್ ನಮಗೆ ಬಂತು. ಏನಿಲ್ಲ, ಒಂದು ನೂರ ಎಪ್ಪತ್ತು ಎಮ್ ಬಿ ಇರುತ್ತೆ. ಅದನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಈಗ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡಿದ ತಕ್ಷಣ ನಿಮ್ಮ ಅದು ಮೊಬೈಲಲ್ಲಿ ಬರುತ್ತೆ. ಇವಾಗ ನೀವು ಕ್ಯಾಪ್ಕಟ್ನ ಓಪನ್ ಮಾಡಿದರೆ ನಿಮ್ಗೆ ಒಂದೊಂದು ಸಲ ಸರ್ವರ್ ಇಶ್ಯೂಸ್ ಬರುತ್ತೆ, ಎಫೆಕ್ಟ್ಗಳು, ಆ್ಯನಿಮೇಷನ್ಗಳನ್ನು ಓಪನ್ ಮಾಡಿದರೆ. ಆದ್ದರಿಂದ ನೀವು ಕ್ಯಾಪ್ಕಟ್ನ ವಿಡಿಯೋ ಎಡಿಟ್ ಮಾಡುವಾಗ ಓಪನ್ ಮಾಡಿದಾಗ ನೀವು ಇಲ್ಲಿ ಸ್ಮಾರ್ಟ್ ವಿ ಪಿ ಎನ್ ಅಂತ ಒಂದು ಆ್ಯಪ್ ಇದೆ, ಅದನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಡ ತಕ್ಷಣ ಇದನ್ನು ನೀವು ಕನೆಕ್ಟ್ ಮಾಡಿಕೊಂಡು ಆಮೇಲೆ ಕ್ಯಾಪ್ಕಟ್ನ ಓಪನ್ ಮಾಡಿದರೆ ಯಾವುದೇ ರೀತಿ ಎಫೆಕ್ಟ್ಗಳನ್ನು ಓಪನ್ ಮಾಡಿದರೆ ನಿಮಗೆ ಏನು ಬ ಇದು ನೆಟ್ವರ್ಕ್ ಇಶ್ಯೂಸ್ ಬರೋದಿಲ್ಲ. ನೀವು ಆದ್ದರಿಂದ ಈ ಒಂದು ವಿ ಪಿ ಎನ್ನ ಕನೆಕ್ಟ್ ಮಾಡಿಕೊಂಡು ನೀವು ಕ್ಯಾಪ್ಕಟ್ ಆ್ಯಪ್ನ ಓಪನ್ ಮಾಡಿ ವಿಡಿಯೋ ಎಡಿಟಿಂಗ್ಗೆ. ಆವಾಗ ನಿಮಗೆ ಯಾವುದೇ ರೀತಿ ಅನಿಮೇಷನ್ ಆಗಲಿ ಎಫೆಕ್ಟ್ಗಳಾಗಲಿ ಯಾವುದೇ ರೀತಿ ಕ್ಲಿಯರಾಗಿ ಬರುತ್ತೆ, ನೆಟ್ವರ್ಕ್ ಇಶ್ಯೂಸ್ ಬರೋದಿಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ವೀಡಿಯೋ ಆಗಿತ್ತು. ಕ್ಯಾಪ್ಕಟ್ ಈಸಿಯಾಗಿ ಈ ಥರ ನೀವು ಡೌನ್ಲೋಡ್ ಮಾಡ್ಕೋಬೋದು ನಿಮ್ಮ ಮೊಬೈಲಲ್ಲಿ. ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ.